ನೋಡಿ, ಮುಂದಕ್ಕೆ ಓದ್ತೀನಿ. ವಿಜಯನಗರ ಸಾಮ್ರಾಟರಿಗೂ ವ್ಯಾಸರಾಯರಿಗೂ ಬಹಳ ಅನ್ಯೋನ್ಯತೆ ಇತ್ತು. ಈ ಬಗ್ಗೆ ಅವರ ಸಮಕಾಲೀನ ಕವಿ ಸೋಮನಾಥ ಬರೆದ ವ್ಯಾಸಯೋಗಿ ಚರಿತಂ, ಸ್ವತಃ ಅರಸು ಕೃಷ್ಣದೇವರಾಯರೇ ಬರೆದ ರಾಯವಾಚಕಮು, ಜಾಂಬವತಿ ಕಲ್ಯಾಣ ಗ್ರಂಥಗಳಿಂದಲೂ ಅವರ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿ ಇದ್ದಿದ್ದ ವಿದೇಶಿ ಪ್ರವಾಸಿಗಳಾದ ಫಯಾಸ್, ನ್ಯೂನಿಜ್ ಮುಂತಾದವರ ಬರಹಗಳಿಂದಲೂ, ದೊಡ್ಡಬಳ್ಳಾಪುರದ ರಾಘವೇಂದ್ರಪ್ಪ ಕವಿಯು ಸಾಂಸ್ಕೃತಿಕ ಪರಿಣಯ ಮುಂತಾದ ಗ್ರಂಥಗಳಿಂದಲೂ, ವಿಜಯನಗರದ ಅರಸರು ಹಾಕಿಸಿದ ಅನೇಕ ಶಿಲಾಶಾಸನಗಳು, ಬರೆಸಿಕೊಟ್ಟ ತಾಮ್ರ ಶಾಸನಗಳು ಮತ್ತಿತರ ಚಾರಿತ್ರಿಕ ದಾಖಲೆಗಳಿಂದ ವಿಜಯನಗರ ಸಾಮ್ರಾಜ್ಯಾಧಿಪತಿಗಳಿಗೂ ವ್ಯಾಸರಾಜ ತೀರ್ಥರಿಗೂ ಇರುವ ಸಂಬಂಧದ ಬಗ್ಗೆ ಹೆಚ್ಚು ವಿವರ ತಿಳಿಯಬಹುದಾಗಿದೆ. ನೋಡ್ರಿ, ವ್ಯಾಸರಾಯರ ಬಗ್ಗೆ ಎಷ್ಟು ಜನ ಬರೆದಿದ್ದಾರೆ, ವಿದೇಶಿ ಪ್ರವಾಸಿಗರು ಬರೆದಿದ್ದಾರೆ, ನಮ್ಮಲ್ಲಿಯ ಕವಿಗಳು ಬರೆದಿದ್ದಾರೆ, ಚರಿತ್ರಕಾರರು ಬರೆದಿದ್ದಾರೆ, ಶಿಲಾಶಾಸನಗಳು ಹೇಳಿವೆ, ತಾಮ್ರಶಾಸನಗಳು ಹೇಳಿವೆ, ಎಲ್ಲವೂ ವ್ಯಾಸರಾಜರ ವ್ಯಾಸ ತೀರ್ಥರ ವರ್ಣನೆಯನ್ನು ಮಾಡ್ತಾರೆ. ಯಾಕೆ ವ್ಯಾಸರಾಜರು ಎಂಥೆಂಥ ಕಡುಕಾಲದಲ್ಲಿ, ದುರಿತ ಕಾಲದಲ್ಲಿ ವಿಜಯನಗರದ ಸಿಂಹಾಸನವನ್ನ, ಕರ್ನಾಟಕ ಸಿಂಹಾಸನವನ್ನ ರಕ್ಷಣೆ ಮಾಡಿದ್ರಪ್ಪ?